Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವಿವತ್ತು ನಿಮಗೋಸ್ಕರ ಒಂದು ಹೊಸ ಮ್ಯಾಪ್ ಮೋಡ್ನ ಸೆಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ಆ ಮ್ಯಾಪ್ ಯಾವುದು ಅಂತೇಳಿ ಹೇಳ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಈಗಲೇ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಓಕೆ, ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಆ ಒಂದು ಮ್ಯಾಪ್ ಯಾವುದು ಅಂದರೆ ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಲ್ಲ, ಇದೇ ಆ ಒಂದು ಮ್ಯಾಪ್, ಡೆಡ್ಲಿ ಅಫ್ರೋಡ್ ಮ್ಯಾಪ್ ಅಂತೇಳಿ. ಕನ್ನಡದಲ್ಲಿ ಬಂದುಬಿಟ್ಟು ಮಾರನಿನ್ ಮಾರಣಾಂತಿಕ ಆಫ್ರೋಡ್ ಅಂತೇಳಿ ಅಂತೆ. ಓಕೆ, ಬನ್ನಿ ಗೈಸ್, ಆ ಒಂದು ಮ್ಯಾಪ್ ಯಾವ ರೀತಿ ಇದೆ ಅಂತೇಳಿ ಮತ್ತು ಎಲ್ಲಿ ಸಿಗುತ್ತೆ ಆ ಮ್ಯಾಪು, ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಎಲ್ಲ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಟ್ರ್ಯಾಕ್ಟರ್ ನಾನು ಓಡಿಸ್ತಿದ್ದೀನಲ್ಲ, ಇದೇ ಆ ಒಂದು ಮ್ಯಾಪ್. ನೀವು ನೋಡ್ತಾ ಇದ್ದೀರಲ್ಲ, ಮೊದಲನೆಯಿಂದನೂ ನೋಡ್ಕೊತ ಬಂದಿದ್ದೀರ. ಈ ಮ್ಯಾಪ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಬಹಳ ಜನ ಕೇಳ್ತಾ ಇದ್ರಿ, ಅಣ್ಣ ಈ ಒಂದು ಗೇಮ್ ಯಾವುದು ಅಂತೇಳಿ ಹೇಳು ಪ್ಲೀಸ್ ಅಂತೇಳಿ ಕಮೆಂಟಲ್ಲಿ, ಶಾರ್ಟ್ ವಿಡಿಯೋ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾಯಿದ್ದೀರಿ. ಈಗ ಈ ಒಂದು ಗೇಮ್ ಯಾವುದು ಅಂದರೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತೇಳಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ಇಲ್ಲಾಂದರೆ ಇಲ್ಲಿ ನಾನು ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಲ್ಲ, ಈ ಒಂದು ಸ್ಕ್ರೀನ್ಶಾಟ್ ನೀವು ನೋಡಿ ಪ್ಲೇಸ್ಟೋರಲ್ಲಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತೇಳಿ ಸರ್ಚ್ ಮಾಡಿ. ಅಲ್ಲಿ ಸಿಗಲಿಲ್ಲಪ್ಪ ಅಂದರೆ ನಾನು ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ಗೇಮ್ ಲಿಂಕ್ದು ಗೇಮ್ ಲಿಂಕ್ ಕೊಟ್ಟಿದ್ದೀನಿ. ಅಲ್ಲಿಂದ ನೀವು ಕ್ಲಿಕ್ ಮಾಡಿದರೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಅಂದರೆ ಡೈರೆಕ್ಟ್ ಪ್ಲೇಸ್ಟೋರ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಆರಾಮಾಗಿ ಗೇಮ್ನ ಡೌನ್ಲೋಡ್ ಮಾಡ್ಕೊಂಡು ಆಡ್ಬೋದು. ಮತ್ತು ಈ ಈ ಒಂದು ಗೇಮ್ ಆಡೋಕ್ಕೆ ಇನ್ನೊಂದು ಆ್ಯಪ್ದು ಅವಶ್ಯಕತೆ ಇದೆ, ಅದೇ ಜೆಡ್ ಯಾಚಿವರ್ ಆ್ಯಪ್ ಅಂತೇಳಿ. ಇಲ್ಲಿ ಇನ್ನೊಂದು ಸ್ಕ್ರೀನ್ಶಾಟ್ ಹಾಕ್ತಿದ್ನಲ್ಲ, ಇದೇ ಆ ಒಂದು ಆ್ಯಪ್. ಈ ಒಂದು ಆ್ಯಪ್ನು ಕೂಡ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಅಲ್ಲಿಂದ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಆಡ್ಬೋದು. ಅಲ್ಲಿ ಸಿಗಲಿಲ್ಲಪ್ಪ ಅಂದರೆ ಈ ಒಂದು ವಿಡಿಯೋ ಕೆಳಗಡೆ ಬಸ್ ಗೇಮ್ ಲಿಂಕ್ ಇದೆ ಅಲ್ಲ, ಅದ್ರ ಕೆಳಗಡೆನೇ ಈ ಒಂದು ಆ್ಯಪ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಜೆಡ್ ಯಾಚಿವರ್ ಆ್ಯಪ್ ಲಿಂಕ್ ಅಂತೇಳಿ. ಅಲ್ಲಿ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಪ್ಲೇಸ್ಟೋರ್ಗೆ ಹೋಗುತ್ತೆ. ಅಲ್ಲಿಂದ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೊಂಡು ಆಡ್ಬೋದು. ಓಕೆ ಗೈಸ್, ಈ ಒಂದು ಮ್ಯಾಪ್ ಮೋಡ್ ಎಲ್ಲಿ ಸಿಗುತ್ತೆ ಅಂದರೆ ನಾನು ಈ ಒಂದು ವಿಡಿಯೋ ಕೆಳಗಡೆ ಪ್ಲಾಸು ಗೇಮಿಂಗ್ ಅನ್ನೋರ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ. ಅಂದರೆ ಆ ಅವರ ಒಂದು ವಿಡಿಯೋ ಅವರ ಒಂದು ವಿಡಿಯೋನ ಕೊಟ್ಟಿದ್ದೀನಿ ಲಿಂಕ್ನ. ಆ ಒಂದು ವಿಡಿಯೋ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅವರ ಒಂದು ಚಾನಲ್ನಲ್ಲಿರೋ ಅವರ ವಿಡಿಯೋ ಓಪನ್ ಆಗುತ್ತೆ. ಅಲ್ಲಿಂದ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ಆಡ್ಬೋದು. ಅವರು ಕೂಡ ನಂತರ ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತಾರೆ, ಮೋಡನ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಅವರು ಆ ವಿಡಿಯೋದಲ್ಲಿ ತಿಳಿಸಿರ್ತಾರೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಅವ್ರದ್ದು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ. ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಜೆಡ್ ಆಚಿವರ್ ಆ್ಯಪಲ್ಲಿ ಸೆಟ್ ಮಾಡ್ಕೊಂಡು ಗೇಮ್ ಆಡಿ ಬರುತ್ತೆ ಮ್ಯಾಪು. ಗೈಸ್, ಇನ್ನೊಂದು ಹೇಳಬೇಕು, ಸಮೀರ್ ಎಮ್ ಡಿ ಅವರು ಸೌಜನ್ಯ ಕೇಸ್ ಬಗ್ಗೆ ಇನ್ನೊಂದು ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ವಿಡಿಯೋನ ಇನ್ನೂ ಯಾರು ನೋಡಿಲ್ಲಪ್ಪ ಅಂದರೆ ಹೋಗಿ ಬೇಗ ನೋಡಿ, ಅದರಲ್ಲಿ ಫುಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವರ ಒಂದು ಚಾನಲ್ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಬೇಗ ಹೋಗಿ ನೋಡಿ. ಓಕೆ ಗೈಸ್, ನೋಡಿದ್ರಲ್ಲ ಈ ಒಂದು ವಿಡಿಯೋದಲ್ಲಿ ಇಷ್ಟು. ಮತ್ತು ಮುಂದಿನ ವಿಡಿಯೋದಲ್ಲಿ ಬೇರೆ map mod, tractor mod, bus mod, ಲಿವರಿಗಳನ್ನ ತರ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.